ನನ್ನ ಜೀವನದಲ್ಲಿ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಈ ಥರ ರೆಮಿಡಿನ ಯೂಸ್ ಮಾಡಿದಾಗ ಇಷ್ಟುದ್ದು ಕೂದಲು ಬರ್ತಾವಪ್ಪ. ನಿಜವಾಗ್ಲೂ ಸೂಪರಾಗಿರುವಂಥ ರಿಸಲ್ಟ್ ರೀ. ಸೊ ನಿಮ್ಮ ತಿನ್ನ ಕೂದಲನ್ನು ತಿಕ್ ಮಾಡುವಂಥ ಸೂಪರಾಗಿರುವಂಥ ಹೋಮ್ ರೆಮಿಡಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಸೊ ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ನಿಮ್ಮ ಕೂದಲು ಎಷ್ಟೇ ತೆಳ್ಳಗೆ ಇರಲಿ, ಉದುರ್ತಾ ಇರಲಿ, ಪ್ಯಾಚಿ ಪ್ಯಾಚಿ ಆಗಿರಲಿ, ಇಚ್ಚಿನೆಸ್ ಆಗಿರಲಿ, ಡ್ಯಾಂಡ್ರಫ್ ಆಗಿರಲಿ, ಏನೇ ಒಂದು ಸಮಸ್ಯೆ ಇದ್ದರೂ ಎಲ್ಲನೂ ಕ್ಯೂರ್ ಮಾಡಿ ನಿಮ್ಮ ಕೂದಲನ್ನು ದಪ್ಪ, silky, shiny, long lasting, manageable, ಆಮೇಲೆ ಎಲ್ಲ ಥರ ಪ್ರಾಬ್ಲಮ್ನ ಸಾಲ್ವ್ ಮಾಡುವಂಥ ಒಂದು ಒಳ್ಳೆ ಮನೆ ಮದ್ದು ಇದು. ಅದು ಈ ಬೇಸಿಗೆಗಾಲಕ್ಕೆ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದು. ಸೊ ನಾನು ಇಲ್ಲಿ 0 ರೂಪಾಯಿ ಖರ್ಚೊಳಗೆ ಈ ಒಂದು ಮನೆ ಮದ್ದನ್ನು ಮಾಡಿ ತೋರಿಸ್ಲಿಕ್ಕತ್ತೀನಿ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿ ಫಟಾಫಟ್ ಅಂತ ಮಾಡ್ಕೊಳ್ರಿ. ಆಮೇಲೆ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡ್ಕೊಂಬಿಡ್ರಿ ಒಂದು ಸಾರಿ. ಸೊ ನಾ ಇಲ್ಲಿ ಫಸ್ಟ್ ಒನ್ ಬಂದುಬಿಟ್ಟು ಲವಂಗ ತೊಗೊಂಡೀನಿ. ವಾವ್, ಸೂಪರು ಸೂಪರ್. ಎಲ್ಲರ ಕಿಚನ್ ಭಾಳ ಈಸಿಯಾಗಿ ಸಿಗ್ತಾವಲ್ರಿ. ಇಲ್ಲಿ ಮೊಗ್ಗದ ನೋಡ್ರಿ, ಈ ಥರ ಮೊಗ್ಗಿರೋದನ್ನೇ ನೀವು ತೊಗೊಳ್ಬೇಕಾಗುತ್ತೆ. ಈ ಲವಂಗದಿಂದ ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಅದಾವೆ ರೀ. ಸೊ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಅಂದ್ಕೊಂಡೀನಿ, ಯಾಕಂದ್ರೆ ನನ್ನ ಚಾನಲ್ನಾಗ ಆಲ್ರೆಡಿ ಶೇರ್ ಇದಾವೆ. ಸೊ ಹೋಗಿ ನೋಡಿರಿ ಯಾರಿಗೆ ಗೊತ್ತಿಲ್ಲ, ಯಾಕಂದ್ರೆ ಲವಂಗದ ನಾನು ಭಾಳ ಭಾಳ ವೆರೈಟೀಸ್ ಮಾಡಿ ತೋರಿಸೀನಿ. ಸೊ ಎಲ್ಲರೂ ಭಾಳ ಒಳ್ಳೆ ಫೀಡ್ಬ್ಯಾಕ್ ಸಹಿತ ಕೊಟ್ಟಿರಿ, ನೀವು ಕೂಡ ಫೀಡ್ಬ್ಯಾಕ್ ಕೊಡ್ತೀರಿ ಅಂತ ಅಂದ್ಕೊಂಡೀನಿ ಈ ಒಂದು ರೆಮಿಡಿನ ಯೂಸ್ ಮಾಡಿದ ಮೇಲೆ. ಯಾಕಂದರೆ ಜಸ್ಟ್ ಒಂದು ಸಾರಿ ಯೂಸ್ ಮಾಡಿ ಸೂಪರ್ ಆಗಿರೋಂಥ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ನೀವೇ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರ ಅದನ್ನು. ಅದು ಅಲ್ಲದೆ ಈ ಒಂದು ಸಮ್ಮರ್ನ್ಯಾಗ ಇದು ಮೊದಲಿಗೆ ಹೇರ್ ಫಾಲ್ ಅಂದರೆ ಕೂದಲುದ್ರ ನಿಲ್ಲಿಸುವಂಥ ಕೆಲಸ ಮಾಡುತ್ತೆ ಅದು ಲವಂಗ. ಆಮೇಲೆ ನಮ್ಮ ಕೂದಲಲ್ಲಿ ಈ ಒಂದು ಸೆಕೆಗೆ ವಾಸನೆ ಬರುತ್ತಲ್ಲ, ಅದನ್ನು ಸಹಿತ ತಡೆ ಹಿಡಿದು ನಮ್ಮ ಫ್ರೆಶ್ನೆಸ್ ಕೊಡುತ್ತೆ ರೀ ನಮ್ಮ ಕೂದಲಿಗೆ. ಆಮೇಲೆ ಸೆಕೆಂಡ್ ಒಂದು ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಇಲ್ಲಿ ನಾನು ಮೆಂತ್ಯಕಾಳು ಅಂದರೆ ಫೆನುಗ್ರೀಕ್ ಸೀಡ್ಸ್ ಅಂತ ಹೇಳ್ತೀವಿ ನಾವು ಇಂಗ್ಲೀಷ್ನಾಗ. ಇದು ಬಂದುಬಿಟ್ಟು ನಮ್ಮ ಕೂದಲನ್ನು ತಿಕ್ ಮಾಡೋಕೆ, ಅಂದರೆ ದಪ್ಪಗೊಳಿಸ್ಲಿಕ್ಕೆ, ನಮ್ಮ ಕೂದಲನ್ನು ಮ್ಯಾನೇಜಬಲ್ ಮಾಡಲಿಕ್ಕೆ, ನಮ್ಮ ಕೂದಲು ಚಿಕ್ಕವರಿದ್ದಾಗಲೇ ಬೆಳ್ಳಗಾಗಿದ್ದರೆ ಅದನ್ನು ಬ್ಲ್ಯಾಕ್ ಮಾಡುವಂಥ ಶಕ್ತಿ ಅದ ರೀ ಇದಕ್ಕೆ. ಜೊತೆಗೆ ನಮ್ಮ ಕೂದಲನ್ನು ಬೌನ್ಸಿ ಬೌನ್ಸಿ ಮಾಡಿ ಮ್ಯಾನೇಜಬಲ್ ಮಾಡಲಿಕ್ಕೆ, ಸಿಲ್ಕಿ ಶೈನಿ ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ಈ ಒಂದು ಮೆಂತ್ಯಕಾಳು. ಇದು ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋ ವಿಷಯ ರೀ. ಸೊ ಥರ್ಡ್ ಒನ್ ಬಂದುಬಿಟ್ಟು ನಾವು ಇಲ್ಲಿ ಈರುಳ್ಳಿ ಬೀಜ ತೊಗೊಂಡೀನಿ. ಇದೇನಪ್ಪ ಈರುಳ್ಳಿ ಬೀಜ, ಈರುಳ್ಳಿ ಬರೀ ಇದನ್ನು ಅಂತಾರೆ ಇವ್ರು, ಹೌದ್ರಿ. ಇದ್ರೊಳಗೆ ಸಲ್ಫರ್ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ನಮ್ಮ ಕೂದಲಿಗೆ ಭಾಳ ಒಳ್ಳೆ ಬೆನಿಫಿಟ್ ಸಿಗುತ್ತೆ ರೀ ಇದರಿಂದ. ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಹೇರ್ ಅಂದ್ರೆ ನಮ್ಮ ಕೂದಲದ ಬುಡ ಗಟ್ಟಿಗೊಳಿಸುವಂಥ ಕೆಲಸ ಮಾಡುತ್ತೆ. ಇದು ಫಸ್ಟ್ ಒನ್ ಬಂದುಬಿಟ್ಟು ಇದ್ರದ್ದು ಮೇನ್ ಒಂದು ಗುಣ ಏನಪ್ಪ ಅಂದ್ರೆ ನಮ್ಮ ಕೂದಲದ ಬುಡನ ಗಟ್ಟಿಗೊಳಿಸೋದು ರೀ. ಇಲ್ಲ ಕೂದಲದ ಬುಡ ಗಟ್ಟಿ ಆಯ್ತಪ್ಪ ಅಂತಂದ್ರೆ ನಮ್ಮ ಕೂದಲು ಆಟೋಮೆಟಿಕ್ ಉದುರೋದು ನಿಲ್ಲುತ್ತೆ ರೀ. ಆಮೇಲೆ ನಮ್ಮ ಕೂದಲನ್ನ ಬ್ಲ್ಯಾಕ್ ಮಾಡೋದ್ರೊಳಗೆ ಭಾಳ ಶಕ್ತಿ ಹೊಂದದ ರೀ. ಅಂದ್ರೆ ಬ್ಲ್ಯಾಕ್ ಮಾಡೋದ್ರೊಳಗೆ ಭಾಳ ಎತ್ತಿದ ಕೈ ಅಂತ ಹೇಳ್ಬೋದು. ಇದನ್ನು ಕಲಂಜಿ ಅಂತಲೂ ಹೇಳ್ತಾರೆ ಇದನ್ನು. ಸೊ ಸೂಪರಾಗಿರುವಂಥ ಮನೆ ಮದ್ದು ಇದು. ಇದು ಎಲ್ಲ ಒಂದು ಆಯುರ್ವೇದಿಕ್ ಶಾಪಲ್ಲಿ ಸಿಗ್ತಾವೆ. ಹೊಳ್ಳೆ ಮಳ್ಳ ಕಮೆಂಟ್ ಮಾಡಬೇಡ್ರಿ, ಅದಕ್ಕೆ ಮುಂಚೆನೇ ಹೇಳಲಿಕತ್ತೀನಿ. ಸ್ಕಿಪ್ ಮಾಡಿ ಎಂಡ ತನಕ ನೋಡಿರಿ ಚಲೋ ಹೊತ್ನ್ಯಾಗ, ಅಂದರೆ ನಿಮಗೆ ಗೊತ್ತಾಗುತ್ತೆ. ಸೊ ಇದನ್ನೆಲ್ಲ ತೊಗೊಂಡನ ಇಲ್ಲಿ ಎಲ್ಲನೂ ಒಂದೊಂದು ಸ್ಪೂನ್ ತೊಗೊಂಡೀನಿ. ಲವಂಗನ ಒಂದು 4ರಿಂದ 5 ಅಷ್ಟೇ ತೊಗೊಳ್ರಿ.
ಆಮೇಲೆ ನಾ ಇಲ್ಲಿ ಮೆಂತೆ ಒಂದು ಸ್ಪೂನ್, ಆಮೇಲೆ ಕಲಂಜಿ ಅಂತ ಹೇಳ್ತಲ್ಲ, ಆಮೇಲೆ ಈರುಳ್ಳಿ ಬೀಜ ಅದನ್ನೊಂದು ಸ್ಪೂನ್ ಹಾಕ್ಕೊಂಡು ಇದಕ್ಕೆ ನೀರೆಲ್ಲ ಏನು ಹಾಕ್ಲಂಗೆ ಚಲೋ ತೆಂಗೆ ರುಬ್ಕೊಂಡು ತೊಗೊಂಡು ಬರೋಣ ರೀ. ತೊಗೊಂಡು ಬಂದು ಅಲ್ಲಿ ಇಟ್ಕೋರಿ ಸೈಡಿಗೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಫ್ಲ್ಯಾಕ್ಸೀಡ್ ಅಂತ ಹೇಳ್ತೀವಿ, ಅಂದ್ರೆ ಅಗಸೆ ಬೀಜ. ಇದನ್ನು ನಾವು ಚಟ್ನಿ ಮಾಡ್ತೀವಿ, ಆಮೇಲೆ ಇದ್ರನ್ನ ನಾವು ತಿನ್ನೋಕ್ಕೆ ಯೂಸ್ ಮಾಡ್ತೀವಿ, ಫೇಸ್ಗೆ ಸ್ಕಿನ್ನಿಗೆ ಹಚ್ಚಲಿಕ್ಕೆ ಯೂಸ್ ಮಾಡ್ತೀವಿ, ಕೂದಲಿಕ್ಕೆ ಯೂಸ್ ಮಾಡ್ತೀವಿ. ಇದ್ರೊಳಗೆ ಒಮೆಗಾ 3 ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ಇದು ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಅಂದ್ರೆ ನಮ್ಮ ಸ್ಕಿನ್ನಿಗೆ, ನಮ್ಮ ಕೂದಲಿಗೆ, ನಮ್ಮ ಒಂದು ಡಯಟ್ ಒಳಗೆ ಸಹಿತ ನಾವು ಇದನ್ನು ಆ್ಯಡ್ ಮಾಡ್ತೀವಿ. ಇದ್ರ ಚಟ್ನಿ ಸಹಿತ ಮಾಡ್ತೀವಿ ನಾವು, ಸೂಪರಾಗಿರುತ್ತೆ ರೀ. ಇದ್ರದ್ದು ಈ ಒಂದು ಚಟ್ನಿನ ಡಯಟ್ ಒಳಗೆ ಆ್ಯಡ್ ಮಾಡೋದ್ರಿಂದ ಜಲ್ದಿನೇ ವೆಯ್ಟ್ ಲಾಸ್ ಕೂಡ ಆಗುತ್ತೆ ರೀ. ಸೊ ನೆಕ್ಸ್ಟ್ ಒನ್ ಬಂದುಬಿಟ್ಟು ನಾ ಇಲ್ಲಿ ರೋಸ್ಮೇರಿ ಲೀವ್ಸ್ ತೊಗೊಂಡೇನಿ. ರೋಸ್ಮೇರಿ ಲೀವ್ಸ್ ಈ ಡಬ್ಬಾನ ನಾನು ಮೀಶೋ ಒಳಗೆ ಬಾಯ್ ಮಾಡ್ಕೊಂಡಿದ್ದೆ. ಬೈ ಒನ್ ಗೆಟ್ ಒನ್ ಎರಡು ಬಂದಿದ್ದವು ರೀ. ಸೊ ಆಲ್ರೆಡಿ ಖಾಲಿ ಆಗಕ್ಕೆ ಬಂದಾವ. ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ನಮ್ಮ ಮಧ್ಯಮ ವರ್ಗದವರಿಗೆ ಇದ್ರದ್ದು ಎಸೆನ್ಸ್ ಖರೀದಿ ಮಾಡೋಕ್ಕಾಗಂಗಿಲ್ಲ ರೀ, ಯಾಕಂದ್ರೆ ಅದು ಭಾಳ ತುಟ್ಟಿ ಇರುತ್ತೆ. ಸೊ ಹಾಗಾಗಿ ಈ ಥರ ನೀವು ಹುಲ್ಲನ್ನು ಅಂದರೆ ಈ ಥರ ಡ್ರೈ ಲೀವ್ಸ್ನ ಖರೀದಿ ಮಾಡಿಕೊಂಡು ನೀವು ಸಾವಿರಾರು ರೂಪಾಯಿನಲ್ಲಿ ಉಳಿಸ್ಬಹುದು. ಸೊ ಇದು ಜಸ್ಟ್ ಇದ್ರ ಟೋನರ್ ಮಾಡ್ಕೊಂಡು ನೀವು ಎಲ್ಲೆಲ್ಲಿ ಪ್ಯಾಚಿ ಪ್ಯಾಚಿ ಆಗಿರುತ್ತೆ ನೋಡ್ರಿ, ಕೂದಲು ಹೋಗಿರ್ತಾವೆ, ಅಲ್ಲಿ ಬರೀ ಸ್ಪ್ರೇ ಮಾಡ್ಕೊಂಡ್ರೆ ಸಾಕು, ನಿಮಗೆ ವಾರದಲ್ಲಿ ರಿಸಲ್ಟ ಗೊತ್ತಾಗುತ್ತೆ ರೀ ಇದ್ರದ್ದು. ಅಂದ್ರೆ ಅಲ್ಲಿ ರೀಗ್ರೋತ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾರೆ ಹೇರ್ಸ್, ನಿಮಗೆ ಗೊತ್ತಾಗುತ್ತೆ. ಜಸ್ಟ್ ನೀವು ಸ್ಪ್ರೇ ಮಾಡಿದ್ರೆ ಸಾಕು, ಇದ್ರ ಟೋನರ್ ಮಾಡ್ಕೊಂಡು. ನಾನು ಆಲ್ರೆಡಿ ಶೇರ್ ಮಾಡೀನಿ, ಹೋಗಿ ನೋಡಿರಿ ಚಾನಲ್ನ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಟಾಫಟ್ ಅಂತ ಮಾಡ್ಕೊಳ್ರಿ. ನಾ ಇಲ್ಲಿ ರೋಸ್ಮೇರಿ ಲೀವ್ಸ್ನ ಸಹಿತ ತೊಗೊಂಡೀನಿ. ನಾವಿಲ್ಲಿ ಏನು ಮಾಡೋಣಪ್ಪ ನೆಕ್ಸ್ಟ್ ಬಂದುಬಿಟ್ಟು ಅಂತ ಹೇಳಿ ನೋಡೋಣ ನೋಡಿರಿ. ನಾ ಇಲ್ಲೊಂದು ಫ್ಯಾನ್ ತೊಗೊಂಡೀನಿ. ನೀವು ಬೇಕಂದ್ರೆ ಸಣ್ಣದ ಪಾತ್ರೆ ಎಲ್ಲ ಇರ್ತಾವಲ್ಲ, ಅದನ್ನಿಲ್ಲಿ ತೊಗೊಳ್ಬಹುದು ರೀ. ನಾ ಇಲ್ಲಿ ಸಣ್ಣ ಪಾತ್ರೆ ತೊಗೊಂಡೇನಲ್ಲ, ಅದ್ರೊಳಗೆ ಇಲ್ಲಿ ನಾನು ಮೊದಲು ಏನಂದ್ರೆ ಮಿಕ್ಸಿ ಹಾಕೊಂಬಂದಿದ್ದೆಲ್ಲ ಪೌಡರ, ಅದನ್ನ ಇದಕ್ಕೆ ಹಾಕೊಂಡೇನಿ ರೀ. ನೆಕ್ಸ್ಟ್ ಬಂದುಬಿಟ್ಟು ನಾನು ಇದಕ್ಕೆ 1ರಿಂದ 1.5 ಗ್ಲಾಸ್ ನೀರು ಹಾಕ್ಕೊಳಕಿತ್ತೀನಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ. ಆಮೇಲೆ ಕ್ವಾಂಟಿಟಿಲಿ ನೋಡಿಕೊಂಡು ನೀವು ಹೆಚ್ಚು ಕಡಿಮೆ ಸಹಿತ ಮಾಡ್ಕೊಳ್ಬೋದು. ನಾ ಇಲ್ಲಿ 1 ಗ್ಲಾಸ್ ಮೇಲೆ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡೀನಿ, ಯಾಕಂದ್ರೆ ಇಲ್ಲಿ ಗಟ್ಟಿ ಪದಾರ್ಥ ಅದಾವೆ ರೀ, ಅವೆಲ್ಲ ಚಲೋ ತೆಂಗೆ ಕುದಿಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಅಗಸೆ ಬೀಜ ಹಾಕ್ಕೊಂಡೀನಿ. ಸೊ ಆಲ್ರೆಡಿ ನಿಮಗೆ ತೋರಿಸೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಏನಪ್ಪ ಅದು ರೋಸ್ಮೇರಿ ಲೀವ್ಸ್ ರೀ. ರೋಸ್ಮೇರಿ ಲೀವ್ಸ್ ಸಹಿತ 1 ಸ್ಪೂನ್ ಹಾಕ್ಕೊಂಡೀನಿ. ಸೊ ಇಷ್ಟೊಂದು ಗಮ್ ಅನ್ನತ್ತೆ ಇದು ರೋಸ್ಮೇರಿ. ನಿಜವಾಗ್ಲೂ ಒಂಥರ ಗ್ರೀನ್ ಟೀ ಯಾರ್ಯಾರು ಕುಡ್ದಿರ್ತೀರಲ್ಲ ಅವ್ರಿಗೆ ಗೊತ್ತಿರುತ್ತೆ. ಏನಪ್ಪ ಅದು ತುಳಸಿ ಸ್ಮೆಲ್ ಬರುತ್ತಲ್ಲ, ಆ ಥರ ಸ್ಮೆಲ್ ಬರುತ್ತೆ, ಸಖತ್ತಾಗಿರುತ್ತೆ ಸ್ಮೆಲ್ ಮಾತ್ರ, ಸೂಪರು ಸೂಪರ್. ಸೊ ಇದನ್ನು ಚಲೋತ್ನಂಗೆ ಒಂದು 8ರಿಂದ 10 ನಿಮಿಷ ಕುದಿಸ್ಕೊಳ್ರಿ. 8ರಿಂದ 10 ನಿಮಿಷ ಯಾಕೆ ಕುದಿಸ್ಬೇಕಪ್ಪ ಅಂತಂದರೆ ಇದ್ರೊಳಗೆ ಗಟ್ಟಿ ಪದಾರ್ಥ ಹಾಕಿರಿ ನಾವು. ಸೊ ಹಾಗಾಗಿ ಚಲೋತ್ನಂಗೆ ಕುದೀತಪ್ಪ ಅಂತಂತಂದ್ರೆ ನಿಮ್ಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ ರೀ. ಆ ರಸದೊಳಗೆ ಅಂದ್ರೆ ಆ ಒಂದು ನೀರೊಳಗೆ ಅದ್ರದ್ದೆಲ್ಲ ಗುಣಗಳು ಹೋದವಪ್ಪ ಅಂತಂದ್ರೆ ಅದರೊಳಗೆ ನಮಗೆ ಬೆನಿಫಿಟ್ ಸಿಗುತ್ತೆ, ಇಲ್ಲಾಂದ್ರೆ ಸಿಗಂಗಿಲ್ಲ. ಸೊ ಹಾಗಾಗಿ ಒಂದು ಚಲೋ ಹೊತ್ನ್ಯಾಗ ಕುದಿಸ್ಕೊಳ್ರಿ. ನಾ ಇಲ್ಲಿ ಫಾಸ್ಟಾಗಿ ಮುಂದುವರ್ಸೀನಿ ಅಂತ ಮೊದಲು ಹೇಳೀನಿ. ಇದು ಅಷ್ಟೇ ಅಲ್ದೇ ಇದಕ್ಕೆ ಇನ್ನೂ ಮತ್ತೆ ಏನಾದರೂ ಮಿಕ್ಸ್ ಮಾಡಿವಂತ ನೋಡ್ಬೇಕಲ್ರಿ ನೀವು, ಮಾಡೀವ್ರಿ ನಾವು. ಸೊ ನೋಡಿ ತೋರಿಸ್ತೀನಿ ಅದು ಏನಂತ ಹೇಳಿ ನಿಮಗೆ. ಸೊ ಒಂದು ಸರಿ ಚಲೋ ಹೊತ್ನ್ಯಾಗ ನೋಡ್ಕೊಂಬಿಡ್ರಿ. ನಾ ಇಲ್ಲಿ ಇದನ್ನು ಕುದಿಸ್ಕೊಂಡು ಆದಮೇಲೆ ನೋಡ್ಲಿಕ್ಕತ್ತೀರಿ ಅದು ಎಷ್ಟು ಉಳ್ದದ ಅಂಥೇಳಿ. ಇದನ್ನು ಸೋಸ್ಕೊಳ್ಳೋಣ್ರಿ ಒಂದು ಬಟ್ಲಕ್ಕೆ. ಇದನ್ನು ಚಲೋ ಹೊತ್ನಾಗ ಒಂದು ಬಟ್ಲಕ್ಕೆ ಸೋಸ್ಕೊಂಡು ಇದನ್ನು ಏನು ಮಾಡೋದಪ್ಪ ಅಂದ್ರೆ ಒಂದು ಸ್ಪೂನಿಂದ ಚಲೋ ಹೊತ್ನ್ಯಾಗ ಅದನ್ನು ಎಲ್ಲ ಪ್ರೆಸ್ ಮಾಡ್ಕೊಂಡು ಅದು ರಸ ತಗೊಂಡೀನಿ. ನೀವು ಬೇಕಂದ್ರೆ ಒಂದು ಮಲ್ಮಲ್ ಬಟ್ಟೆ ಅಂತ ಥರ ಕಾಟನ್ ಬಟ್ಟೆ ಅಂಥೇಳಿ ಅದರೊಳಗೆ ನೀವು ಸೋಸ್ಕೊಳ್ಬೋದು. ಸೊ ಇದನ್ನೆಲ್ಲ ಸೋಸ್ಕೊಂಡಾದಮೇಲೆ ನಾ ಇದಕ್ಕೆ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ಕೊಳಿಕತ್ತೇನೆ ರೀ. ನೀವು ಕ್ವಾಂಟಿಟಿ ಹೆಚ್ಚು ಕಡಿಮೆ ಇಲ್ಲಿ ಮಾಡಿಕೊಳ್ರಿ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ನಮ್ಮ ಒಂದು ಕೂದಲ ಮ್ಯಾನೇಜಬಲ್ ಆಗುತ್ತೆ, ಆಮೇಲೆ ಸಿಲ್ಕಿ ಶೈನಿ ಆಗುತ್ತೆ ರೀ. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ, ಆಮೇಲೆ ಹೈಡ್ರೇಟನ್ನು ಕಾಪಾಡುತ್ತದು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಈ ವೈಟಮಿನ್ ಟ್ಯಾಬ್ಲೆಟ್ಸ್ ತೊಗೊಂಡೀನಿ. ನಿಮ್ಮ ಹತ್ರ ಆಯಿಲ್ ಇದ್ದರೆ ನೀವು ಅದನ್ನು ಯೂಸ್ ಮಾಡಬಹುದು. ನಾ ಇಲ್ಲಿ ಟ್ಯಾಬ್ಲೆಟ್ಸ್ನ ಡೈರೆಕ್ಟ್ ಹಾಕ್ಕೊಳ್ಳಿಕತ್ತೀನಿ. ಒಂದು ತೊಗೊಂಡೀನಿ ನಾನು, ಕ್ವಾಂಟಿಟಿ ಸ್ವಲ್ಪ ಇರೋದ್ರಿಂದ ಒಂದು ತೊಗೊಂಡೀನಿ. ನೀವು ಜಾಸ್ತಿ ಇದ್ದರೆ ಎರಡು ಬೇಕಿದ್ರೆ ತೊಗೋಬೋದು. ಇದನ್ನು ವೀಕ್ಗಟ್ಟಲೆ ಅಂದ್ರೆ ವಾರಗಟ್ಟಲೆ ಸ್ಟೋರ್ ಮಾಡಿ ಬೇಕಿದ್ರೂ ಫ್ರಿಜ್ ಒಳಗೆ ಇಟ್ಕೋಬೋದು ರೀ. ಯಾಕಂದ್ರೆ ಎಲ್ರಿಗೂ ಹೊಳ್ಳ ಮಳ್ಳ ಮಾಡ್ಕೊತ ಕುಂದ್ರಾಕ ಟೈಮ್ ಇರೋಂಗಿಲ್ಲ. ಸೊ ಹಾಗಾಗಿ ಇದನ್ನೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ನೀವು ವಾರದಲ್ಲಿ 1ರಿಂದ 2 ಸರಿ ಹಚ್ಚಿರಿ ಸಾಕು, ಸೂಪರ್ ಆಗಿರುವಂಥ ರಿಸಲ್ಟ್. ಇದನ್ನು ಹಚ್ಚಿ ಒಂದು ತಾಸು ಒಂದೂವರೆ ತಾಸು ಬಿಟ್ಟು ನೀವು ಮೈಲ್ಡ್ ಶಾಂಪೂಯಿಂದ ಸ್ನಾನ ಮಾಡಿದ್ರಪ್ಪ ಅಂತಂದ್ರೆ ಮಾಡಿದ ದಿನಾನು ಇಷ್ಟೊಂದು ಸಖತ್ತಾಗಿ ಕಾಣಿಸ್ತೀರ ಖರೆ, ಹೊಳ್ಳ ಮಳ್ಳ ಹೋಗಿ ಕನ್ನಡಿ ಮುಂದೆ ನಿಲ್ತೀರಿ ನೀವು, ಅಷ್ಟು ಚಂದದ ಇದ್ರ ರಿಸಲ್ಟ್ ರೀ. Thank you so much.